ಆದರೆ ಈಗ ಈ ಸಿನಿಮಾ ಒತ್ತಡನ ಹೆಚ್ಚಾಗ್ಬಿಟ್ಟಿದೆ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ನಲವತ್ತೈದನೇ ವಾರ್ಷಿಕೋತ್ಸವ ಓಂ ಭಗವಾನ್ ಶ್ರೀ ಸತ್ಯಸಾಯಿ ಸಮಿತಿ ರಾಂಪುರ್, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಂಡಿ ತಾಲೂಕಿನ ರಬಕವಿ ನಗರದಲ್ಲಿ ಇಂದು ರವಿವಾರ ದಿವಸ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಲಿಟಲ್ ಹಾರ್ಟ್ಸ್ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಓಂ ಭಗವಾನ್ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ನಲವತ್ತೈದನೇ ವಾರ್ಷಿಕೋತ್ಸವದ ಅಧ್ಯಕ್ಷರು ಶ್ರೀ ಬಸವರಾಜ ಹುಣಸಿಕಟ್ಟಿ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು.
ಸೇವಾ ಮಾಡೋದು ಭಾಳ ಸಂತೋಷ ಎನಿಸೈತಿ. ಇಂಥದ್ದು ಎಲ್ಲರ ಸೇವಾ ಇದ್ರೆ ನಮ್ಮನ್ನು ಕರ್ಕೊಂಬರ್ರಿ, ನಾವು ಬರ್ತೀವಿ ಅನ್ನೋದು ಕೇಸಿಂದ ಈಗಾಗಲೇ ಚರ್ಚೆ ಆಯ್ತು. ನಾವು ಬರ್ತೀವಿ, ನೀವು ಬರ್ತೀವಿ ಅನ್ನಕತ್ತೀರಿ. ಇಂಥ ಸೇವಾ ಇದ್ ಬರೀ ಸೇವಾಕಂತ ಬರೋದು ಮಹತ್ವದಲ್ಲ.
ಮುಖ್ಯ ಅತಿಥಿಗಳು ಶ್ರೀ ಚಂದ್ರಶೇಖರ್ ನಾಗವಂದ, ಶ್ರೀ ಎಂ ಎಸ್ ಬದಾಮಿ, ಶ್ರೀ ಪರಶುರಾಮ್ ನಾಜರಿ, ಶ್ರೀ ಧನಶ್ರೀ ನಾಂದನಿಕರ್, ಶ್ರೀ ಬಸವಶ್ರೀ ಚಿಚಕಂಡಿ, ಶ್ರೀ ಎಸ್ ಬಿ ಬಡಿಗೇರ್ ಮತ್ತು ಬಾಗಲಕೋಟೆ ಜಿಲ್ಲಾ ಸತ್ಯಸಾಯಿ ಬಾಲ ವಿಕಾಸ ಸಂಯೋಜಕರು ಕುಸುಮಾ ಪಾಟೀಲ್ ಇವರ ಸಹಯೋಗದೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಜರುಗಿತು.
ಇಲ್ಲಿ ಹೇಳಿದ್ರು ಎಲ್ಲರೂ, ಇಲ್ಲಿ ಭಜನೆಗೆ ಬರಬೇಕು. ಮುಂದೆ ನಾರಾಯಣ ಸೇವೆ ಅಂತ ಇರ್ತೈತಿ. ಆ ನಾರಾಯಣ ಸೇವೆಯನ್ನು ಪ್ರತಿ ಗುರುವಾರ ಸಾಯಂಕಾಲ ಏಳು ಗಂಟೆಗೆ ಶ್ರೀರಾಮ ಮಂದಿರದೊಳಗೆ ಮಾಡ್ತಾರೆ ನಾವು. ಈಗಾಗಲೇ ಅದು ಹಂಗೆ ಕಂಟಿನ್ಯೂ ಚಾಲು ಅದ. ಇನ್ನು ಬಾಲ ವಿಕಾಸ ಅಂತ ಹೇಳಿದ್ರು. ಮಧು ಪಾಟೀಲ್ ಅವ್ರು ಹೇಳಿದ್ರು ನಮಗೆ, ಬಾಲ ವಿಕಾಸ ಅನ್ನೋದು ಪ್ರತಿ ವರ್ಷ ಬಂದಾಗ ಒಮ್ಮೆ ಹೇಳೋದಿರ್ತಾರೆ ಅವ್ರು.
ಮುಂಜಾನೆ ಓಂಕಾರ ಸುಪ್ರಭಾತ, ನಗರ ಸಂಕೀರ್ತನೆ ಮತ್ತು ಎಂಟು ಗಂಟೆಗೆ ಧ್ವಜಾರೋಹಣವನ್ನು ಶ್ರೀ ನಾರಾಯಣ್ ಕಾರಜೋಳ್ ನಡೆಸಿಕೊಟ್ಟರು.
ಮೂವತ್ತು ದಿವಸ ಅಂತ ಬಿಟ್ಟು ಬಿಡ್ತೀವಿ ನಾವು. ನಮ್ಮಲ್ಲಿ ಏನಾಗೈತೆ ಅಂದ್ರೆ ಬಾಲ ವಿಕಾಸ ಟ್ರೈನಿಂಗ್ ಆಗ್ಬೇಕಾಗೈತಿ, ನಾವು ಟ್ರೈನಿಂಗ್ ಕೊಡಕ್ಕೆ ಬರ್ತೀವಿ ಅಂತ ಹೇಳಿ.
ಎಂಟು ಗಂಟೆ ಮೂವತ್ತು ಗಂಟೆ ನಿಮಿಷಕ್ಕೆ ಶ್ರೀ ಸತ್ಯನಾರಾಯಣ ಪೂಜೆ, ಒಂಬತ್ತುವರೆ ಗಂಟೆಗೆ ಶ್ರೀ ಸಾಯಿ ಭಜನಾ ಕಾರ್ಯಕ್ರಮ ನಡೆಯಿತು.
ಎಜುಕೇಶನ್ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಹಾಗೂ ಸನಾತನ ಧರ್ಮದ ಬಗ್ಗೆ ನೋಡಿ, ನಾವು ಮೊದಲು ರಾಮಾಯಣ ಮಹಾಭಾರತವನ್ನು ಶಾಲೆಗಳಲ್ಲಿ ನಮಗೆ ಅಗದಿ ಸವಿಸ್ತಾರವಾಗಿ ಹೇಳ್ತಾ ಇದ್ರು ಮಕ್ಕಳು.
ನಂತರ ಮುಖ್ಯ ಅತಿಥಿಗಳಿಂದ ಉಪನ್ಯಾಸ. ಪ್ರತಿದಿನ ನಾವು ಶ್ರೀ ಸತ್ಯಸಾಯಿ ಬಾಬಾ ಅವರ ಒಂದು ನೂರನೇ ಜನ್ಮದಿನೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಬೇಕು ಮತ್ತು ದಿನಾಲು ಭಜನೆ, ಬಾಲ ವಿಕಾಸನ, ಬ್ಲಡ್ ಡೊನೇಟ್, ಸಹಾಯ ಸಹಕಾರ, ವಿದ್ಯಾದಾನ, ಆರೋಗ್ಯ ತಪಾಸಣೆ, ಪ್ರಾರ್ಥಿಸುವ ತುಟಿಗಳಿಗಿಂತ ಸೇವೆ ಮಾಡುವ ಕರಗಳೇ ಶ್ರೇಷ್ಠ ಎಂದು ಶ್ರೀ ಬಸವರಾಜ ಹುಣಸಿಕಟ್ಟಿ ಹೇಳಿದರು.
ಈಗ ಈಗಿನ ಮಕ್ಕಳು ಭಾಳ ಟಿ ವಿ ನೋಡ್ಬೋದು, ತರಗತಿಗಳಿಲ್ಲ. ಆದರೆ ಶಾಲೆಗಳಲ್ಲಿ ಆದರೂ ರಾಮಾಯಣ ಮಹಾಭಾರತ ಅವತರ ಕಥೆಗಳನ್ನು ಸಹಿತ ಈಗ ಬರ್ತಿಲ್ಲ. ಅದಕ್ಕಾಗಿ ದಯವಿಟ್ಟು ತಮ್ಮ ತಮ್ಮ ಮಕ್ಕಳಿಗೆ ಬಾಲ ವಿಕಾಸನ ಕಲಿಸಿ ಆ ಮಕ್ಕಳನ್ನು ಸಮಾಜಕ್ಕೆ ಒಂದು ಒಳ್ಳೆಯ ಒಳ್ಳೆಯ ಸಮಾಜವನ್ನು ಕಟ್ಟಬೇಕಾದ್ರೆ ಈ ಸಂಸ್ಕೃತಿ ಹಾಗೂ ಸನಾತನ ಧರ್ಮದ ಒಂದು ಅವಶ್ಯಕತೆ ನಮ್ಮ ಮಕ್ಕಳಿಗಿದೆ.
ನಂತರ ಮಹಾಪ್ರಸಾದ, ಮಹಾಮಂಗಳಾರತಿ, ವಿಭೂತಿ ಪ್ರಸಾದ ಸೇವೆ ಸಲ್ಲಿಸಿದರು. ನಂತರ ಶ್ರೀ ಸತ್ಯಸಾಯಿ ಸಮಿತಿಯ ಸದಸ್ಯರು, ಭಕ್ತರು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಪಿಚ್ಚತ್ರಿಗೆ, ರೊಕ್ಕ ಬರಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ.
ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಕಿಶಿಂದ ನಮ್ಮ ರಾಂಪುರ್ ಸಮಿತಿಯವರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಈಗ ಸ್ವಾಮಿಯ ಒಂದು ನೂರನೆಯ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೇವೆ. ಎಲ್ಲ ಇಡೀ ಜಗತ್ತೇ ಸ್ವಾಮಿಯ ನೂರನೇ ಹುಟ್ಟುಹಬ್ಬದ ಒಂದು ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಇದ್ದೇವೆ. ಇಂಥ ಒಂದು ಭಾಗ್ಯ ಮುಂದೆ ಯಾರಿಗೂ ಸಿಗಲ್ಲ, ಸಿಗುದು ಈಗ ಹಿಂದೂ ಸಿಕ್ಕಿಲ್ಲ. ಇಂಥ ಒಂದು ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಸಿಕ್ಕತ್ತೆ. ಅದಕ್ಕಾಗಿ ಸ್ವಾಮಿ ನಮ್ಮ ನಮ್ಮ ಸಮಿತಿಗಳಲ್ಲಿ ನಾವು ಯಾವ್ಯಾವ ಕಾರ್ಯಕ್ರಮಗಳನ್ನು ಈ ಬಾಲ ಈ ಏನು ನೂರನೇ ಹುಟ್ಟುಹಬ್ಬದ ಸಲುವಾಗಿ ನಾವು ನಮ್ಮ ಸ್ವಾ ನಮ್ಮ ಕೈಲಾದಷ್ಟು ನಾವು ಈ ನೂರನೇ ಹುಟ್ಟುಹಬ್ಬದ ಒಂದು ಉಡುಗೊರೆಯನ್ನಾಗಿ ಸ್ವಾಮಿಗೆ ಅರ್ಪಣೆ ಮಾಡಬೇಕಾಗಿದೆ. ಅದಕ್ಕಾಗಿ ನಾರಾಯಣ ಸೇವೆ.
ಹತ್ತೊಂಬತ್ತು ನೂರ ಎಂಬತ್ತ ಒಂದರೊಳಗೆ ಭಗವಂತನ ದರ್ಶನ ಆದ ಕೂಡಲೇ ಆ ದರ್ಶನಕ್ಕೆ ಅಲ್ಲಿಯ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗಿ ಅಲ್ಲಿ ಹಂಗೆ ನಮ್ಮಲ್ಲಿ ಒಂದು ಬ ಭಜನಾ ಮತ್ತು ಸಮಿತಿ ಆಗಬೇಕು ಅಂತಂದು ಅಲ್ಲಿ ಸಂಕಲ್ಪ ಮಾಡ್ಕೊಂಡು ಬಂದು ಇಲ್ಲಿ ರಾಂಪುರ ಒಳಗೆ ಸ್ಥಾಪನೆ ಮಾಡಿದೆವು ಹತ್ತೊಂಬತ್ತು ನೂರ ಎಂಬತ್ತೊಂದರೊಳಗೆ. ಅಲ್ಲಿಂದ ರಾಮ ಮಂದಿರ ಒಳಗೆ ಪ್ರಥಮದಲ್ಲಿ ಕಲ್ಲಪ್ಪ, ಬಸ್ಮೆ, ಚಂದ್ರಶೇಖರ, ಕಟಾವ್ಕರ, ದೇವೇಂದ್ರಪ್ಪ ಕಟಾವ್ಕರ, ರಘು, ವಾಸು ಇವೆಲ್ಲರನ್ನು ಕಟ್ಕೊಂಡು ಭಜನಾ ಮಾಡಿ ಭಜನಾ ಮಂಡಳ ತಯಾರು ಮಾಡ್ಕೊಂಡು ಇಲ್ಲಿ ತನಕ ನಲವತ್ತೈದು ವರ್ಷ ಆಯ್ತು. ಎಡೆಬಿಡದೆ ಕಾರ್ಯಕ್ರಮ, ಸೇವಾ ಕಾರ್ಯ ಮಾಡ್ಕೋತ ನಾವು ಬಂದೀವಿ. ಭಗವಂತನ ಆಶೀರ್ವಾದ ಇರುವ ತನಕ ನಾವು ಇದನ್ನ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಸಾಯಿರಾಮ್. ಕಾರ್ಯಕ್ರಮ ಎರಡು ನಿಮಿಷ.
ಭಸ್ಮಭೂಷಿತಾಂಗ ಸಾಯಿ ಚ ದೇವಿ ಭವಾನಿ. ಗಜವದನ ಗಣನಾಥ ಗಜವದನ ವಿನಾಯಕ.